ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತಪ್ಪಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಘನ ಅಧ್ಯಕ್ಷರಾದ ಗುರುಮಹಾಂತಪ್ಪಗಳ ಪಾದಾರವಿಂದಗಳಿಂದ ಹೆಣೆಮುಡಿದು ಇವತ್ತಿನ ದಿವಸ ಶ್ರೀ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ನಾಳೆ ಅಂದರೆ 22ನೇ ತಾರೀಕಿಗೆ ಕಾನೂನು ಮಹಾವಿದ್ಯಾಲಯ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ ಸಂಘದ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಜೊತೆಗೆ ಈಗ ಕಾನೂನು ಮಹಾವಿದ್ಯಾಲಯ ಪ್ರಾರಂಭವನ್ನು 22ನೇ ತಾರೀಕು ಆಗೋದ್ರಿಂದ ತಮ್ಮ ಸಹಕಾರ ಸಲಹೆ ನಮಗೆ ಬಹಳ ಮುಖ್ಯವಾಗ್ತದೆ. ಆ ವಿಷಯವಾಗಿ ತಮ್ಮ ಜೊತೆ ಚರ್ಚೆ ಮಾಡಬೇಕು, ಕೂಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಟುಕೊಂಡು ಇವತ್ತಿನ ದಿವಸ ಗೋಷ್ಠಿಯನ್ನು ಕರೆಯಲಾಗಿದೆ. ಹೆಚ್ಚಿನ ವಿವರವನ್ನು ನಮ್ಮ ಸಂಘದ ಚೇರ್ಮನ್ರು ತಮ್ಮ ಜೊತೆ ಹೇಳ್ತಾರೆ. ತಾವು ಏನಾದರೂ ಕೇಳೋದಿದ್ರೆ ನಮಗೆ ಚರ್ಚಿಸಬೇಕಂತ ಹೇಳಿ, ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡಲಿಕ್ಕೆ ಸತತವಾಗಿ 2 ವರ್ಷಗಳ ಕಾಲ ನಾವು ಕಾಲಾವಧಿಗಳನ್ನು ತಗೊಂಡು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಮಾಡ್ತಾ ಮೊನ್ನೆ ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಅನುಮತಿಯನ್ನು ಕಾನೂನು ಮಹಾವಿದ್ಯಾಲಯದಿಂದ ಪಡೆದುಕೊಂಡಿದ್ದೇವೆ. ಈಗಾಗಲೇ 60 ವಿದ್ಯಾರ್ಥಿಗಳನ್ನು ಪ್ರವೇಶ ತಗೊಳ್ಳಿಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಮೊನ್ನೆ ನಮಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವೇಶ ಪಡೀಲಿಕ್ಕೆ ಅರ್ಜಿ ಬರ್ತಾವಂತ ಅನಿಸಿರಲಿಲ್ಲ. ನಾವು ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತ ಪೇಚಾಡ್ತಿದ್ವಿ, ನಮ್ಮ ಊರಿಗೆ ನಡೀತಿತ್ತೋ ಇಲ್ಲೋ ಅಂಥೇಳಿ. ಮೊನ್ನೆ ಪ್ರವೇಶ ಪತ್ರಿಕೆಗಳು ಬಂದಾಗ ನೋಡಿದಾಗ ಅಂದಾಜು 85ರಿಂದ 90 ಪ್ರವೇಶ ಪಡೀಲಿಕ್ಕೆ ವಿದ್ಯಾರ್ಥಿಗಳನ್ನು ಅರ್ಜಿ ಸಲ್ಲಿಸಿದ್ರು. ಇದನ್ನು ನೋಡಿದಾಗ ನಾವು ಇದು ಯಾವಾಗ ಮಾಡಬೇಕಾಗಿತ್ತು, ಈಗ ಮಾಡಿದ್ವಿ ಅನ್ನೋದನ್ನು ನಮ್ಗೆ ಅನಿಸಿದೆ. ಈ ವಿಷಯದಲ್ಲಿ ನಮ್ಮ ಹಿರಿಯರಾದ ಎಂ.ವಿ. ಪಾಟೀಲರು, ನಾಗಪ್ಪನ ಕನ್ನೂರವರು ಹಾಗೂ ಸಾಲಿಮಠರು, ಆಮೇಲಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ನಮ್ಮ ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಇಳಕಲ್ ನಗರಕ್ಕೆ ಒಂದು ಕಾನೂನು ಮಹಾವಿದ್ಯಾಲಯ ಪ್ರಾರಂಭಿಸಬೇಕು, ಪ್ರಾರಂಭ ಆಗಲಿ ಅಂತೇಳಿ ನಮ್ಮ ಶ್ರೀಗಳು ಕೂಡ ಸತತ 2 ವರ್ಷದಿಂದ ಅವರ ಬೆನ್ನು ಹತ್ತಿ ಇದನ್ನು ಕೆಲಸ ಮಾಡಿದ್ದಾಗಿದೆ. ಆ ದಿಶೆಯಲ್ಲಿ ಗುರುಗಳ ಆಶೀರ್ವಾದದಿಂದ ಇದು ಉತ್ತರೋತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚಿಗೆ ಅಂತೇಳಿ ಆಶಿಸಿ, ಶ್ರೀ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯದ ಉದ್ಘಾಟನೆ ಸಮಾರಂಭ ಇದೇ ದಿನಾಂಕ 22/9/2025 ಸೋಮವಾರ ಮುಂಜಾನೆ 10:30 ಗಂಟೆಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀಗಳು ವಹಿಸಿಕೊಂಡಿರ್ತಾರೆ, ಗುರುಮಹಾಂತಪ್ಪ ಅದೇ ರೀತಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರು ಸನ್ಮಾನ್ಯರಾದ ಶ್ರೀ ವಿಜಯಾನಂದ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು, ಅವರಿಂದ ಉದ್ಘಾಟನೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಉಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದ CP ಸಾಲಿಮಠರು ಹಾಗೂ ರತ್ನಾಕರ್ ಉದಯವರು ಇರ್ತಾರೆ. ಜೊತೆಗೆ ನಾವೆಲ್ಲ ನಮ್ಮ ಕಾರ್ಯನಿರ್ವಾಹಕ ಮಂಡಳಿ ಅವತ್ತಿನ ದಿವಸ ಭಾಗವಹಿಸೋದ್ರ ಜೊತೆಗೆ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇರ್ತಾರೆ. ತಾವು ಅವತ್ತಿನ ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಂತ ಇದ್ದೇನೆ. ಜೊತೆಗೆ ಸುತ್ತಮುತ್ತಲಿನ ನಮ್ಮ ವಕೀಲರ ಸಂಘ ಮತ್ತು ಇಳಕಲ್ ವಕೀಲರ ಸಂಘಕ್ಕೂ ನಾವು ಈಗಾಗಲೇ ಬರ್ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ. ಅವರು ಕೂಡ, ಜೊತೆಗೆ ಕೆಲವು ವಕೀಲರು ಕೂಡ ಬಾಗಲಕೋಟೆಯಿಂದ ಬರ್ತಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂತ ಹೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ತೀನಿ.
ಆಗಲಿರುವ ಶ್ರೀ ವಿಜಯ ಮಹಾಂತೇಶ್ ಕಾನೂನು ಮಹಾವಿದ್ಯಾಲಯದ ಪ್ರಾರಂಭೋತ್ಸವದ ನಿಮಿತ್ತ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಥರದ ಮಾನ್ಯ ಮಾಧ್ಯಮದ ಬಂಧುಗಳಿಗೆ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಪರವಾಗಿ ಕೃತಜ್ಞತೆಗಳನ್ನು, ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಜೊತೆಗೆ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಿರ್ತಕ್ಕಂತಹ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಮಾನ್ಯ ಉಪಾಧ್ಯಕ್ಷರು, ಮಾನ್ಯ ಚೇರ್ಮನ್ರು, ಪ್ರಧಾನ ಕಾರ್ಯದರ್ಶಿಗಳು, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರು ಕೂಡ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಸಂಘದ ಪರವಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇವೆ. ದಯವಿಟ್ಟು ಅಲ್ಲೇ ಕುಂತಲ್ಲೇ ಎಲ್ಲರಿಗೂ.